ಹಾಗೆ ಕೇಳಿರು. ಕೆಂಚಿ ಆಯ್ತು.
ಗೈಸ್, ನಾವು ಕ್ರಿಕೆಟ್ ಆಡ್ತೋ ನಾಳೆಲ್ಲ ದೇವ್ರು ತಗೊಂಡ್ ಬರ್ತಾವ್ರೆ ಈ ಕೆರೆ ಹತ್ರ. ನಾವು ಈ ಕಡೆಯಿಂದ ಹೋಯ್ತಾ ಫುಲ್ಲು ಗಂಟಲೆಲ್ಲ ದಾವತ್ ಬಿಡತ್ತೆ. ನೀರು ಕುಡಿಬೇಕು ಮೊದಲು.
ಕ್ರಿಕೆಟ್ ಆಡ್ದ ಟೈಮ್ ನೋಡಿದ್ರೆ ಗೊತ್ತಾಗ ಹನ್ನೆರಡುವರೆ ಆಗೋದು.
ಫೋಕಸ್ ಆಗಲ್ಲ.
ಏನ್ ಬಂದೆ ನೀನೀಗ? ಏನ್ ತೊಂದರೆ ಮಾಡಿ ನಿನ್ಗೆ? ಊಟ ತಿಂಡಿ ವಗೇರೆ ಏನು ಇಲ್ವಾ? ರೂಪಾಯಿ ಮಾಡ್ತಾ ಇಲ್ವಾ? ಏನು ಮಾಡ್ತಾ ಇಲ್ವಾ ಅವರು?
ಜನ ಕಾಣ್ತಾ ಇಲ್ವಲ್ಲ?
ಆನಂದ ಐತೆ. ಒಂದ್ ನಗ್ನಗ್ತಾ ಸಂತೋಷವಾಗಿ ಮಾಲೆ
ಬಾವಾ ಪುಟ್ಟೇಳವ, ಮುಂದಕ್ಕೆ ಬಾವಾ.
ನಮ್ಮೂರಿಗೆ ಬರೋರೆಲ್ಲ ಮೂಗ್ರೆ.
ಸರಿ, ನೀನ್ ಮುಂದಕ್ಕೆ ಬಂದು ಕೇಳು.
ಬರ್ತಾ ಇದ್ನಲ್ಲ, ಮೂಗಿ ಮೂಗಿಯ ಮೂಗಿಯಮ್ಮ ಹೇಳಮ್ಮ, ಯಾವ್ದು ಎರಡು ಮಾತಾ? ಸುಮ್ಮನೆ ನಗ್ಬೇಡ ಕಣಮ್ಮ, ನಿನ್ಗೆ ಸಂತೋಷ ಐತೆ.
ಬಾರಮ್ಮ ಅಂದ್ರೆ ಬಂದೇ ಬಿಡ್ರಿ ಎಲ್ಲ.
ಸ್ನೇಹಿತರೆ, ಅಲ್ಲಿಂದ ಬಂದು ಬೆಳಗ್ಗೆ ಮಗ್ದವನು ಈಗ ಎದ್ದಿದ್ದೀನಿ. ಹಾಂ, ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಎಷ್ಟಾಗಿದೆ ಅಷ್ಟು ಹಾಕಿದ್ದೀನಿ. ತಿರ್ಗಾ ಈಗ ಮಧ್ಯಾಹ್ನ ಏನೋ ಟೆಂಬಿಟ್ ಆರತಿ ಏನೋ ತಗೋಯ್ತಾರೆ, ಮಡೆಯನ್ನ ಏನೋ. ಗೈಸ್, ನಮ್ಮ ಅಕ್ಕ ಈ ಕನ್ನಡಕ ತಗೊಂಡಿರೋದು ಕಣ್ಣು ಎಫೆಕ್ಟ್ ಅದೇ ಅಂತೆಲ್ಲ, ಚೆನ್ನಾಗಿ ಕಾಣಲಿ ಅಂತ ಸೋಕಿಗೆ. ನೋಡಿ ನಮ್ಗೆ ಹೆಂಗೆ ಕಾಣ್ತದೆ, ಚೆನ್ನಾಗಿ ಕಾಣದೆ. ಹಾಂ, ಈಗ ನೋಡಿ, ಈಗ ಮಕ ನೋಡಿ ಬಿಡ್ದ ನಾನು ನೋಡಿ ಗೈಸ್, ಹೀರೋ ಹೀರೋ. ಓ ಏನೋ ಕಾಣ್ತಾನೆ ಗೈಸ್. ಈಗ ಟೆಂಬಿಟ್ ಆರತಿ ತಗೋಯ್ತವ್ರೆ.
ಆದ್ರೆ ಇನ್ನ ನಮ್ ಬೀದಿಲಿ ಯಾರು ಬಂದಿಲ್ಲ.
ನಮ್ಮ ಬೀದಿಯವ್ರು ಯಾರು ಬಂದಿಲ್ಲ, ಎಲ್ಲ ಅವ್ರವ್ರ ಮನೆಯೊಳಗೆ ಸೇರ್ಕೊಂಡವ್ರೆ. ಯಾರು ಇನ್ನೂ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಒಂಥರ ಎಲ್ಲ ಜನಗಳು ಆಲೇ ತಗೋಗ್ತವ್ರೆ. ಟೆಂಬಿಟ್ ಆರತಿ ಹೊತ್ಕೋಗಿ ಬಿಸಿಲು ಕಾಸು ಸುಡ್ದೆ ಅಂತ ನೋಡಿ. ವಾಟರ್ ಸಪ್ಲೈ ಬೇರೆ ಮಾಡೋರೆ, ಕೆಳಗಡೆ ನೀರು ಹಾಕೋದು ಈಗ. ಗೈಸ್, ಈ ಸುಡ ಬಿಸಿಲಲ್ಲಿ ಇಲ್ಲಿ ಇರೋರೆಲ್ಲ ಬೆವ್ರು ಕೀಳುತ್ತೆ ಈಗ. ಎಷ್ಟು ಬೇಜಾನ್ ಜನ ಅವ್ರೆ ಎಲ್ಲ ಟೆಂಬಿಟ್ ಆರತಿ ತಂದಿರೋ. ಈಗ ಬಿಸಿಲು ಇವತ್ತು ಬೆವರೆಲ್ಲ ಸರಿಯಾಗಿ ಕೀಳುತ್ತೆ. ಇನ್ನೂ ಎಷ್ಟು ಅವರ್ ಆಗುತ್ತೋ ಗೊತ್ತಿಲ್ಲ ಇಲ್ಲೇನೆ. ನೋಡಿ ಎಷ್ಟು ಜನ ಇದ್ದಾರೆ.
ಮಕ ತೋರ್ಸ್ತಾ ಇವಂದ, ಮಕ ತೋರ್ಸ್ತಾ ಕಲ್ಲೊಡ್ದದೆ ಪಟಾಕಿ ಹೊಡೆದಿರೋದ್ಗೆ
ಎಲ್ಲ ಎಲ್ಲಿ ಹೊಡೆದಿ ಅದು ಪಟಾಕಿ ರಕ್ತ ಬರ್ತದಲ್ಲ
ಸರ್ರೆ ಬಂದ್ ಕೊಟ್ಟಿದೆ.
ನೋಡಿ, ಸರಿಯಾಗಿ ಕೊಟ್ಟಿದೆ. ಚರ್ಮ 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 ಕಿತ್ತೋಗಂಗ್ ಕೊಟ್ಟಿದೆ ಅವನಿಗೆ ಕಜೆಯವ.
ಬಾಂಬ್.
ಜೂಮ್ ಹಾಕದ ಗೈಸ್, ನಮ್ಮ ಊರಲ್ಲಿ ದೇವ್ರವ್ರು ಹುಡುಗರುಗಳು ಇಲ್ದೇನೆ ಟ್ರಾಕ್ಟ್ರ್ ಮಾಡ್ತಾವ್ರೆ. ಟ್ರಾಕ್ಟ್ರಲ್ಲಿ ಮೆರವಣಿಗೆ ಮಾಡ್ತಾವ್ರೆ. ಗಾಡಿ ಅದು ಬರ್ಬೇಕಾದ್ರೆ ಎಲ್ಲ ತೋರಿಸ್ತೀನಿ ನಿಮಗೆ, ಯಾವ ಥರ ಮೆರವಣಿಗೆ ಮಾಡ್ತಾವ್ರೆ ಟ್ರಾಕ್ಟ್ರಲ್ಲಿ ಅಂತ. ಹುಡುಗರುಗಳೇ ಇಲ್ಲ ಯಾರು, ಹುಡುಗರು ಇಲ್ಲ, ದೊಡ್ಡವರು ಗಂಡಸರು ಯಾರೂ ಇಲ್ಲ. ಟ್ರಾಕ್ಟ್ರ್ ಮೆರವಣಿಗೆ ಮಾಡ್ತಾ ಇರೋದು ನಮ್ಮೂರಲ್ಲಿ. ಇವತ್ತು ಹಬ್ಬದ ಮೂರನೇ ದಿನ. ಇವತ್ತು ಮಟನ್ ಚಿಕನ್ ಮಾಡ್ತಾರೆ, ಬಾರ್ಸೋದು ಎಲ್ಲ ರೆಡಿ ಮಾಡ್ತವ್ರೆ ಅಡುಗೆನ. ಅಲ್ಲೇ ಈ ಕಡೆ ಎಲ್ಲ ಕೊಯ್ಕೋತವ್ರೆ. ಇಲ್ಲ, ಮಾಮ ಪಾತ್ರೆ ತೊಳಿತಾ ಇದೆ. ಅಲ್ಲಿ ಬಿರಿಯಾನಿ ರೆಡಿ ಆಯ್ತಾ ಇದೆ ನಾಷ್ಟಕ್ಕೆ.
ಬಿರಿಯಾನಿ ಮಾಡ್ತಾವನಿ.
ಹಾಂ, ನಾವು ಮೊರಕ ಮಾಡ್ತಾ ಇರೋದು. ಹೋಟ್ಲಲ್ಲಿ ಹೋಟ್ಲಲ್ಲೂ ತಿಂದಿದ್ದಲ್ಲ ಆ ಥರ ಟೇಸ್ಟು. ನಮ್ಮ ಮೊರ ಮಾಮ ಎಷ್ಟೋ ಇರೋ ಬಿಡು ಮಾಮ. ಆಯ್ತರ ಅವ್ರೆ ನಿಧಾನಕ್ಕೆ. ನೀನೇ ನೀನೇ ನನ್ನ ದುಶ್ಮನಿ. ರೈಸ್ ಮಟನ್ನ ನಾನೇ ಬೇಯಿಸ್ತಾ ಇರೋದು, ಚೆನ್ನಾಗಿ ಬೆಂದಿದ್ದೆ. ನಮ್ಮ ಭಟ್ರು ಅವರೇ, ನಮ್ಮ ಫ್ಯಾಮಿಲಿ ಭಟ್ರು. ಎಲ್ಲೇ ಅಡುಗೆ ಇದ್ರು ನಮಗೆಲ್ಲ ಅಡುಗೆ ಮಾಡ್ಕೊಡೋದೇ ನಮ್ಮ ದೊಡ್ಡಮ್ಮ. ಯಾವುದೇ ಫಂಕ್ಷನ್ ಆದರೂ, ಚಿಕ್ಕ ಚಿಕ್ಕ ಫಂಕ್ಷನ್ ಎಲ್ಲ ನಮ್ಮ ದೊಡ್ಡಮ್ಮ ನಮ್ಗೆ ಅಡುಗೆ ಮಾಡ್ಕೊಡೋದು. ಇವತ್ತು ನಮ್ಮ ದೊಡ್ಡಮ್ಮನೇ ಕರ್ಸಿದ್ದೀವಿ ನಾವು ಮಾಡೋಕ್ಕೆ ಇಲ್ಲಿ ಅಡುಗೆನ. ಬೆಳಿಗ್ಗೆ ಬಿರಿಯಾನಿ ನಾಷ್ಟ ಘಮ ಘಮ ಅಂತ ಇದೆ. ಬಿರಿಯಾನಿ ಗ್ರೇವಿ ಘಮ ಘಮ ಅಂತ ಇದೆ. ಗೈಸ್, ಮಟನ್ ಸಾಂಬಾರು, ಏನಿದು ಗೋಟಿ ಗೊಜ್ಜು, ಚಿಕನ್ ಫ್ರೈ. ಆರೇನೋ ಬಾತ್ ಆಗೈತೆ, ಲಾಸ್ಟ್ನಲ್ಲೇ ತೋರಿಸ್ತಾ ಇರೋದು ನಿಮಗೆ. ಇಷ್ಟೇ ಊರ ಹಬ್ಬ ನಮ್ಮ ಊರಲ್ಲಿ ನಡೆದಿರೋದು. ಇವತ್ತೇ ಬಾಡ್ಬಿಟ್ಟ ಲಾಸ್ಟು. ಗೈಸ್, ಹಬ್ಬ ಎಲ್ಲ ಮುಗೀತು. ಈಗ ನೈಟ್ ಊಟ ಮಾಡಿಬಿಟ್ಟು ಮಲಗೋದು ಅಷ್ಟೇ. ಆದರೆ ಏನು ಬೇಜಾರು ಅಂದರೆ ಮೂರು ದಿನ ರಜಾ, ಹಿಂಗೆ ಕಣ್ಣು ಮುಚ್ಚಿ ಹಿಂಗೆ ತೆಗೆಯೋಷ್ಟ್ರಲ್ಲಿ ಸಿಹಿ ಅಂತ ಹೋಗ್ಬಿಟ್ಟೈತೆ. ಇದೇ ಬೇಜಾರಾಗ್ತಿರೋದು. ಸಿತ್ತಲ್ಲ ಗಾಯ್ಸ್, ನಿಮ್ಮ ಮನಸ್ಸು ತಡೀತಾರ, ರಜಾ ಇನ್ನೂ ಬೇಕು ಅನ್ಸ್ತಾ ಇದೆ.